ಆರೋಪಿಗಳನ್ನು ಬಂಧಿಸಿ ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು.
ಮಾಡಿದೆವು, ಎಲ್ಲಕ್ಕೂ ಸಹಕಾರ ಮಾಡಿದೆವು. ನಾವು ಮಣಿಪಾಲ ರಿಕ್ಷಾದವರು ಅಂತ ಕೆಲಸಕ್ಕೆ ಯಾರೂ ಹೋಗಲಿಲ್ಲ ಇದುವರೆಗೆ. ಈ ಘಟನೆ ಮೊದಲ ಬಾರಿಗೆ ಆಗಿದೆ.
ಈಗ ಯಾರನ್ನು ಕರ್ಕೊಂಡು ಹೋಗಿದ್ದಾರೆ? ಈಗ ಮತ್ತೆ ಕರ್ಕೊಂಡು ಹೋಗಿದ್ದಾರಾ?
ಈಗ ನಮ್ಮ ರಿಕ್ಷಾ ಚಾಲಕರಾಗಿರುವಂಥ 3 ಜನ ವ್ಯಕ್ತಿಗಳನ್ನು ಕರ್ಕೊಂಡು ಹೋಗಿದ್ದಾರೆ.
ಯಾವಾಗ ಇದು?
ನಿನ್ನೆ ರಾತ್ರಿ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ಅವರು ಎಂತ ಅಂತ ಗೊತ್ತಿಲ್ಲ, ಅವರು ಕರ್ಕೊಂಡು ಹೋಗಿದ್ದಾರೆ ಹೀಗೆ ಹೀಗೆ.
ಏನು ಹೇಳ್ತಾರೆ?
ಹಾಗಾಗಿ ನಮಗೆ ನ್ಯಾಯ ಬೇಕು. ಯಾರು ಆ ತಪ್ಪಿತಸ್ಥರು ಯಾರು ಇದ್ದಾರೆ ಮಣಿಪಾಲ ರಿಕ್ಷಾದಲ್ಲಿ ಇರಲಿ ಎಲ್ಲಿಯೂ ಇರಲಿ, ಅವರನ್ನು ಕೂಡಲೇ ಬಂಧಿಸಬೇಕು. ನಾವು ಅವರಿಗೆ ಯಾವಾಗಲೂ ಸಪೋರ್ಟ್ ಇದ್ದೇವೆ. ನಾವು ರಿಕ್ಷಾದವರು ಎಲ್ಲರೂ ಡ್ರೈವರ್ಗಳಾಗಲಿ ನಮಗೆ ದುಡಿಯೋದಾಗ ಆಗಿದೆ ನಮ್ಮ ಪರಿಸ್ಥಿತಿ. ನಮ್ಮ ರಿಕ್ಷಾದಲ್ಲಿ ಹತ್ತುವಾಗ ನೋಡ್ತಾರೆ ಎಲ್ಲ ಆರೋಪಿಗಳಂತ ನೋಡ್ತಾರೆ, ಎಲ್ಲರನ್ನು ಆರೋಪಿಗಳ ಥರ ನೋಡ್ತಾರೆ. ನಾವು ಯಾವತ್ತೂ ಆ ಥರ ಮಾಡಲಿಲ್ಲ, ಯಾರನ್ನು ಮಾಡಲಿಲ್ಲ. ಹಾಗೆ ಅವರು ಈ ಥರ ಮಾಡ್ತಿದ್ದಾರೆ. ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಷ್ಟೇ ನಮ್ಮ ಒಂದು ವಿನಂತಿ.
ನಿಮ್ಮ ಹೆಸರು ಹೇಳಿ.
ಉದಯ್ ಅಂತ ಹೇಳಿ ಆಟೋ ಡ್ರೈವರ್.
ನೀವೊಂದು ಮಾತಾಡಿ ಒಂದು.
ಬೇರೆ ಏನಿಲ್ಲ, ಈಗ ಕರ್ಕೊಂಡು ಹೋದವರಿಗೆ ಬಿಡಬೇಕು. ಏನು ಇನ್ಕ್ವೈರಿ ಆಗಿದೆ, ಇನ್ಕ್ವೈರಿ ಆದರೆ ಬೆಳಿಗ್ಗೆ ತಗೊಂಡೋಗಿ ಸಂಜೆ ಬಿಡಬೇಕು, ರಾತ್ರಿ ರಾತ್ರಿ ನಿಲ್ಲಿಸಬಾರ್ದು. ಯಾಕಂದ್ರೆ ಇನ್ಕ್ವೈರಿ ಒಂದು ಒಬ್ಬ ಮದುವೆ ಆಗದವ ಇರ್ತಾನೆ, ಆ ಮನೆಯಲ್ಲಿ ಅವನ ಹೆಂಡತಿ ಮಕ್ಕಳು, ಇವರು ರಾತ್ರಿ ಹೀಗೆ ಕರ್ಕೊಂಡು ಹೋದ್ರೆ ಮನೆಯದು ಗತಿ ಏನು?
ಈಗ ಕರ್ಕೊಂಡೋದವರು ನಿರಪರಾಧಿಗಳು ಅಂತ ಅನ್ನಿಸ್ತದೆ.
ಇದು ಇಂಥ ಇನ್ಕ್ವೈರಿ ಕರ್ಕೊಂಡು ಹೋದವರು ನಿರಪರಾಧಿಗಳೇ.
ಅದಲ್ಲ.
ನೀನು ಮಾತಾಡ್ಬಿಡು. ನಾನು ಬಂದಿದ್ದೀನಲ್ಲ, ನಾನು ಬಂದಿದ್ದೀನಲ್ವಾ? ಮಾತಾಡ್ಬೇಡಿ. ಏನು ಈಗ ಇಲ್ಲಿ ಇರೋರ್ ಮೇಲೆ ನಮ್ಗೆ ಯಾರ ಮೇಲೂ ದ್ವೇಷ ಇಲ್ಲ, ಗೊತ್ತಿದೆ ನಿಮ್ಗೆಲ್ಲರಿಗೂ. ಫಸ್ಟ್ ಡೇದಿಂದ ನಮ್ಮ ಜೊತೆ ಎಲ್ಲರೂ ನಮ್ಮ ಜೊತೆನೇ ಇದ್ದೀರಿ. ರಾತ್ರಿ 2 ಗಂಟೆಯಿಂದ ನನ್ನ ಜೊತೆ ಇದ್ದವ್ರು ಇಲ್ಲೇ ಇದ್ದೀರಿ. ನಾ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಹೌದಾ? ಈಗ ಇದು ಅಪವಾದ ಪೊಲೀಸ್ ಮೇಲೂ ಐತಿ, ನಿಮ್ಮ ಮೇಲೂ ಐತಿ, ಜವಾಬ್ದಾರಿ ನಮ್ದು ನಿಮ್ದು ನಾಗರಿಕರದ್ದು ಎಲ್ಲಾರ್ದು ಐತಿ. ಒಪ್ಕೊಳ್ತಾರೆ ಇದನ್ನ? ಈಗ ನಿಮ್ಮ ಗಾಡಿಗೆ ಏನಾದ್ರು ನನ್ನ ಹೆಂಡತಿ ಅಥವಾ ನನ್ನ ಅಕ್ಕ ತಂಗಿ ಹತ್ಬೇಕಾದ್ರು 100 ಸಲ ಯೋಚನೆ ಮಾಡ್ತಾರ, ಅಥವಾ ಪೊಲೀಸರ ಕಡೆ ನೋಡಿದ್ರೆ ಇನ್ನು ಈ ನನ್ನ ಮಕ್ಳು ಹಿಡಿಲಿಲ್ಲ ಅಂತ ನಮ್ಗೆ ಹೋಗಿದ್ದಾನೆ, ಯಾರೋ ಒಬ್ರು ಮಾಡಿ ಹೋಗಿದ್ದಾನೆ, ಅವತ್ತು ರಾತ್ರಿ ಯಾರೋ ಇದ್ರು. ನಿಮ್ ಕಡೆಯಿಂದ ಎಷ್ಟು ನೀವೇ ನಮ್ಗೆ ಹಿಡಿದು ಕೊಟ್ಟರು, ಅದಕ್ಕಾಗಿ ನಮ್ಮ ಸಾಹೇಬ್ರು ಹೇಳಿದಾರೆ ಬಹುಮಾನ ಅಲ್ಲ ಅಲ್ಲ ಅಲ್ಲ, ಪದೇ ಪದೇ ರಿಕ್ವೆಸ್ಟ್ ಮಾಡ್ತೀನಿ ಕೇಳಿ, ನಮ್ ಜೊತೆ ಸಹಕಾರ. ನಾವ್ ಯಾರಿಗೂ ಇಲ್ಲಿ ಹೊಡೆಯೋದು, ಒಂದ್ ನಿಮಿಷ, ಹೊಡೆಯೋದು ಬಡಿಯೋದು ನಾವ್ ಯಾರಿಗೂ ಮಾಡ್ತಾ ಇಲ್ಲ. ಓನ್ಲಿ ನಮ್ಗೆ ವಿಚಾರಣೆ ಸಸ್ಪೆಕ್ಟ್. ಅವತ್ತು ರಾತ್ರಿ ಯಾರ್ಯಾರು ಮೂವ್ಮೆಂಟ್ ಇತ್ತು ಏನಿತ್ತು ಅದನ್ನ ನಾವು ಕ್ರಾಸ್ ಚೆಕ್ ಮಾಡ್ತಾ ಇದೀವಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ನಿನ್ನೆ ಮೊನ್ನೆ ಕರ್ಕೊಂಡ್ ಬಂದ್ರೆ ಬಿಟ್ಬಿಟ್ಟು ಕಳ್ತಾ ಇದೀವಿ ನಾವು ವಿಚಾರಣೆ ವಿಷಯನ.